Hello hi friends, welcome to my channel. ಇವತ್ತು ನಾನು ನಿಮಗೆ ಬಾದಾಮ್ ಪುರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಇದನ್ನು ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ. ಮೈದಾ 1 cup, baking powder 1 table spoon, ಉಪ್ಪು, ಅರಿಶಿಣ, ತುಪ್ಪ 3 ಟೇಬಲ್ ಸ್ಪೂನ್, ಅಡುಗೆ ಎಣ್ಣೆ 3 ಟೇಬಲ್ ಸ್ಪೂನ್. ನಿಮ್ಮ ಹತ್ರ ಏನಾದ್ರು ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ಬೇಕಿಂಗ್ ಸೋಡಾನ ಹಾಕಿ ಅದ್ರ ಜೊತೆಗೆ ಮೊಸರು ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಬಾದಾಮ್ ಪುರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೈದಾ, ಬೇಕಿಂಗ್ ಪೌಡರ್, ಉಪ್ಪು, ಅರಿಶಿಣ, ತುಪ್ಪ, ಎಣ್ಣೆ ಎಲ್ಲ ಹಾಕಿ ಒಂದು ಬೌಲ್ಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಬರೋ ಥರ ಆಗಬೇಕು. ಆಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ತುಂಬ ಹಾಕೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ಇರಲಿ, ಜಾಸ್ತಿ ಮೆತ್ತಗಾದರೆ ಚೆನ್ನಾಗಿ ಬರೋದಿಲ್ಲ. ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಬಾದಾಮ್ ಪುರಿ ಮಾಡೋದಕ್ಕೆ ನಾವು ಈ ಥರ ಹಿಟ್ಟನ್ನು ಹೇಗೆ ಕಲ್ಸ್ಕೊತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನೀಟಾಗಿ ಮೆತ್ಕೊಬೇಕು. ನೀಟಾಗಿ ಕಲಸಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಹಾಕಿ ನಾನು ಇದನ್ನು ಒಂದು 20 ಮಿನಿಟ್ಸ್ ನೆನೆಯಲ್ಲಿ ಇಡ್ತೀನಿ. ನಿಮ್ಮ ಹತ್ರ ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತೇ ನೆನೆಸ್ಕೊಳ್ಳಿ. ಇದು ನೆನೆದ್ರೆ ಚೆನ್ನಾಗಿರುತ್ತೆ. ಅದು ನೆನೆಯೋಷ್ಟರಲ್ಲಿ ನಾನು ಪಾಕ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ ತೊಗೊಂಡು ಅದಕ್ಕೆ 2 ಕಪ್ ಸಕ್ಕರೆ, 1 ಕಪ್ ನೀರು ಹಾಕಿ ಮತ್ತು 4 ಏಲಕ್ಕಿನ ಕುಟ್ಟಾಕೊತಾ ಇದ್ದೀನಿ. ಕುಟ್ಟಾಕಿ ಪಾಕಕ್ಕೆ ಇಡ್ತಾಯಿದ್ದೀನಿ. ಈ ಸಕ್ಕರೆ ಪಾಕ ರೆಡಿ ಆಗೋಷ್ಟರಲ್ಲಿ ಅದು ನೆನ್ಕೊಂಡಿರುತ್ತೆ, ಚೆನ್ನಾಗಿ ಬರುತ್ತೆ ಆಮೇಲೆ. ಸೊ ಅದರಿಂದ ನಾನು ಆ ಗ್ಯಾಪಲ್ಲಿ ಇದನ್ನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬಾದಾಮ್ ಪುರಿ ಅಂತ ಹೆಸರು ಕೇಳಿದ್ರೆ ಸಾಕು ಬಾಯಲ್ಲಿ ನೀರು ಬರುತ್ತೆ. ಇದು ಸಾಮಾನ್ಯ ಪುರಿ ಅಂತಿರೋದಿಲ್ಲ, ಇದರಲ್ಲಿ ಬಾದಾಮಿ ರುಚಿ, ಏಲಕ್ಕಿಯ ಸುಗಂಧ ಮತ್ತು ಸಕ್ಕರೆಯ ಸಿಹಿ ಎಲ್ಲ ಕೂಡಿರುತ್ತೆ. ಈ ಎಲ್ಲವೂ ಸೇರಿ ಒಂದು ರುಚಿಕರವಾದ ಕಾಂಬಿನೇಷನ್ ಆಗಿರ್ತದೆ. ಮನೆಯಲ್ಲಿ ಫಂಕ್ಷನ್ ಇದ್ದ ಟೈಮಲ್ಲಿ, ದೀಪಾವಳಿ, ದಸರಾ, ಮದುವೆ ಟೈಮಲ್ಲಿ ಮತ್ತು ಶ್ರಾವಣ ತಿಂಗಳಲ್ಲೆಲ್ಲ ಜಾಸ್ತಿ ಮಾಡ್ತಾ ಇರ್ತಾರೆ ನಮ್ಮ ಮನೇಲಿ. ನೋಡಿ, ಸಕ್ಕರೆ ಪಾಕ ರೆಡಿಯಾಗಿದೆ. ಪಾಕ ಚೆನ್ನಾಗಿ ಮಳ್ತಿದೆ, ಪಾಕನೂ ಬಂದಿದೆ. ಸೊ ರೆಡಿ ಆಗಿದೆ ಇದು. ನಾವಿವಾಗ ಕಲಸಿಟ್ಕೊಂಡಿದ್ದಂಥ ಹಿಟ್ಟನ್ನು ತಗೊಂಡು ಮತ್ತೆ ನೀಟಾಗಿ ಮಿತ್ಕೊಬೇಕಾಗುತ್ತೆ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಟ್ಕೊಂಡು ಹೊಸ್ಕೊತಾ ಇದ್ದೀನಿ ನಾನು. ಒಂದು ಕಿತ ಹೊಸ್ದಿದ್ದಾದಮೇಲೆ ಮತ್ತೆ ಫೋಲ್ಡ್ ಮಾಡಿ ಮತ್ತೆ ಹೊಸ್ಕೊತೀನಿ ನಾನು. ಈ ಥರ ಹೊಸೆಯೋದ್ರಿಂದ ಬಾದಾಮ್ ಪುರಿ ಲೇಯರ್ಸ್ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ 2 ಸಲ ಹೊಸ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಅಗಲ ಬಂದಿದ್ದಾದಮೇಲೆ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಒಂದು ಲವಂಗ ಇಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ಲವಂಗ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಎಣ್ಣೆಗೆ ಹಾಕಿದ್ರೆ ಅದು ಫೋಲ್ಡು ಹಿಂಗೆ ಓಪನ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತ ಲವಂಗ ಹಾಕಿ ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ನಾನು ಆಗಲೇ. ಸೊ ಎಣ್ಣೆ ಕಾದಿದೆ. ಇವಾಗ ಬಾದಾಮ್ ಪೌಡ್ರಿ ಹಾಕ್ಕೊತಾ ಇದ್ದೀನಿ ನಾನು ಎಣ್ಣೆಗೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ತುಂಬ ಉರಿ ಇಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬರೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆ ಟರ್ನ್ ಮಾಡಿ ನೀಟಾಗಿ ಬೇಯಿಸ್ಕೊಬೇಕು. ಬಾದಾಮ್ ಪುರಿ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಸ್ಟಾರ್ಟಿಂಗ್ ನೋಡಿದ್ರೆ, ಬಟ್ ಒಂದ್ಸಲ ಟ್ರೈ ಮಾಡಿದ್ಮೇಲೆ ಇದು ತುಂಬ ಈಸಿ ರೆಸಿಪಿ. ಮಾಡಿದ್ಮೇಲೆ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅನ್ಸೋಷ್ಟು ಈಸಿ ಇರುತ್ತೆ. ಮಕ್ಕಳು, ದೊಡ್ಡೋರು ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಬಾದಾಮ್ ಪುರಿನ. ಯಾಕಂದರೆ ಅದು ಫಸ್ಟ್ ತಿಂದಾಗ ಕ್ರಿಸ್ಪಿಯಾಗಿರುತ್ತೆ ಆ್ಯಂಡ್ ಬಾಯಲ್ಲಿ ಇಟ್ಕೊಂಡ್ಮೇಲೆ ಸಿಹಿ ಕರಗ್ತಾ ಒಂಥರ ಫೀಲು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಅದು. ಸೊ ಅದರಿಂದ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ದಸರಾ, ದೀಪಾವಳಿ ಟೈಮಲ್ಲೆಲ್ಲ ಹೊರಗಡೆಯಿಂದ ತರೋ ಬದಲು ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡ್ಕೊಬೋದು ಈ ಬಾದಾಮ್ ಪುರಿನ. ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿಯಾಗೂ ಇರುತ್ತೆ ಮನೆಯಲ್ಲೇ ಮಾಡೋದ್ರಿಂದ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಕಲರ್ ಚೇಂಜ್ ಆಗಿದೆ ಇದು. ಸೊ ಬೆಂದಿದೆ ಅಂತ ಅರ್ಥ. ಈಗ ನಾನು ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ನೋಡಿ, ಆರಾಮಾಗಿ ಮನೇಲೇ ಮಾಡ್ಕೊಬೋದು ಇದು. ಈಸಿಯಾಗೂ ಇದೆ ರೆಸಿಪಿ ಆ್ಯಂಡ್ ಬೇಗನೂ ಮಾಡ್ಬೋದು. ಇದು ಬೆಂದಿದೆ. ಸೊ ತೆಗೆದು ನಾನು ಸಕ್ಕರೆ ಪಾಕ ಇದೆಯಲ್ವಾ, ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದಂಗೆ ಹಾಕ್ಕೊಂಡ್ರೆ ನೀಟಾಗಿ ಡಿಪ್ ಆಗುತ್ತೆ. ಒಂದು 20 ನಿಮಿಷ ಸಕ್ಕರೆ ಪಾಕಕ್ಕೆ ಹಾಕಿ ಬಿಟ್ಟರೆ ಬಾದಾಮ್ ಪುರಿ ರೆಡಿ. ಇನ್ನೂ ಒಂದು 10 ನಿಮಿಷ ಜಾಸ್ತಿನೇ ಬೇಕು ಅಂದರೆ ನೆನೆಸ್ಕೊಳ್ಳಿ, ನೀಟಾಗಿ ನೆಂದಿರುತ್ತೆ. ನಾನು ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಒಂದು 20 ಮಿನಿಟ್ಸ್ ನೆನೆಸ್ತಾ ಇದ್ದೀನಿ ಅಷ್ಟೇ. ನೋಡಿರಲ್ಲ ಫ್ರೆಂಡ್ಸ್, ಬಾದಾಮ್ ಪುರಿ ಮಾಡೋದು ಹೇಗೆ ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಆ್ಯಂಡ್ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ ಯಾವ ಥರ ಬಂದಿತ್ತು ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. Thank you. ನನ್ನ ವೀಡಿಯೋಸ್ ನೋಡ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. Dumbi cooking city ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.